ನಮಸ್ತೆ ಎಲ್ಲರಿಗೂ, Harshi manju ಚಾನಲ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಮನೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಂಡೇ ಮಾರ್ನಿಂಗ್ ಆಫೀಸಿಗೆ ಹೋಗಲಿಲ್ಲ. fengal cyclone ನನಗೆ ರಜಾ ಕೊಟ್ಬಿಟ್ಟಿದೆ ಇವತ್ತು. ಹಾಗಾಗಿ ಇವತ್ತು ನಾನು ಆಫೀಸಿಗೆ ಕೂಡ ಹೋಗಲಿಲ್ಲ. ನನ್ನ ಮಗನಿಗೂ ಇವತ್ತು ಸ್ಕೂಲ್ ರಜಾ ಮಾಡಿಸ್ಬಿಟ್ಟಿದ್ದೀನಿ. ಸೊ ಈ ಸೈಕ್ಲೋನಿಂದ ಎಷ್ಟು ಎಲ್ಲರಿಗೂ ಎಫೆಕ್ಟ್ ಆಗ್ತಾ ಇದೆ ಅಲ್ವಾ, ತುಂಬಾ ಬೇಜಾರಾಗ್ತಾ ಇದೆ. ನಮ್ಮ ರೂಟೀನ್ ಕೆಲಸಗಳೆಲ್ಲ ನಾವು ಏನೇನೋ ಶೆಡ್ಯೂಲ್ ಮಾಡ್ಕೊಂಡಿರ್ತೀವಿ, ಅದೆಲ್ಲ ಈ ಥರ ಸಡನ್ನಾಗಿ ಹಾಳಾಯಿತು ಅಂತಂದರೆ ಬೇಜಾರಾಗುತ್ತೆ. ಸೊ ಆದಷ್ಟು ನಾನು ಈ ಸ fengal cyclone ಬಗ್ಗೆ ಏನು ಇನ್ಫಾರ್ಮೇಷನ್ ಕೊಡೋಕೆ ಬಂದಿದ್ದೀನಿ ಅಂತಂದರೆ, ಆದಷ್ಟು ಮನೆಯಲ್ಲೇ ಇರಿ. ಒಂದಿನ ಎರಡು ದಿನ ಈ ಥರ ಹೆವಿ ರೈನಲ್ಲಿ ಮ ರಜಾ ಹಾಕ್ಸೋದ್ರಿಂದ ಏನೂ ತಪ್ಪಿಲ್ಲ ಮಕ್ಕಳಿಗೆ. ಇದರಿಂದ ತುಂಬಾ ವೈರಲ್ ಫೀವರ್ ಬರೋ ಅಂಥ ಚಾನ್ಸಸ್ಗಳಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ಮಕ್ಕಳು ಹೆಲ್ತ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತಲ್ವ. ಸೊ ಅದರಿಂದ ಹೇಳ್ತಾ ಇದ್ದೀನಿ. ಮತ್ತು ಆದಷ್ಟು ಹಾಟ್ ವಾಟರ್ ಯೂಸ್ ಮಾಡಿ, ಬಿಸಿ ಬಿಸಿ ಅಡುಗೆ ತಿನ್ನಿ. ಅಕಸ್ಮಾತ್ ತಣ್ಣಗಾಗಿದ್ರೂ ಸ್ವಲ್ಪ ಬಿಸಿ ಮಾಡ್ಕೊಂಡು ತಿನ್ನಿ. ಆಚೆ ಕಡೆಯಿಂದ ಫುಡ್ ತರೋದನ್ನು ಅವಾಯ್ಡ್ ಮಾಡಿ. ಮತ್ತು ಇನ್ನೂ ಐದು ದಿನ ಹೀಗೆ ಇರುತ್ತೆ ಅಂತ ಹೇಳ್ತಿದ್ದಾರೆ. ಆದಷ್ಟು ಮನೆ ಆ ಮನೆಯಿಂದ ಆಚೆ ಈಚೆ ಎಲ್ಲ ಸ್ವಲ್ಪ ನೀಟ್ನೆಸ್ ಮೇಂಟೈನ್ ಮಾಡ್ಕೊಳ್ಳಿ. ಮಸ್ಕಿಟೋಸಿಂದ ತುಂಬಾ ಕಾಯಿಲೆಗಳು ಬರೋ ಅಂಥ ಚಾನ್ಸಸ್ಗಳಿರ್ತವೆ. ಮಲೇರಿಯಾ, ಡೆಂಗ್ಯೂ ಈ ಥರ ಎಲ್ಲ ಬರ್ತಾ ಇದೆ. ಸೊ ಆದಷ್ಟು ಸ್ವಲ್ಪ ನೀಟ್ ಮೇನ್ ನೀಟ್ನೆಸ್ ಮೇಂಟೈನ್ ಮಾಡಿ. ಮತ್ತು ಹ್ಯಾಂಡ್ ಕೂಡ ತುಂಬ ಅವಾಗವಾಗ ಸ್ವಲ್ಪ ವಾಶ್ ಮಾಡ್ತಾಯಿರಿ. ಮಕ್ಳಿಗೂ ಅಷ್ಟೇ, ತುಂಬ ನೆಲದ ಮೇಲೆ ಆಟ ಆಡೋಕ್ಕೆ ಬಿಡೋದಾಗಲಿ ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಬೆಚ್ಚಗಿರಲಿ ಮಕ್ಕಳು. ಆದಷ್ಟು ಸಾಕ್ಸು ಇಲ್ಲ ಇಂಡೋರ್ ಸ್ಲಿಪ್ಪರ್ಸ್ ಬರುತ್ತಲ್ವ, ಅದನ್ನು ಆದಷ್ಟು ಯೂಸ್ ಮಾಡಿ. ತುಂಬಾ ಪ್ರಿಕಾಷನ್ಸ್ ನಾವು ಎಷ್ಟೇ ತೊಗೊಂಡ್ರು ಸಾಲಲ್ಲ. ಅದರಲ್ಲೂ ತುಂಬ ಚಿಕ್ಕ ಮಕ್ಕಳಿರೋ ಅಂಥ ಮನೆಯಲ್ಲಂತೂ ತುಂಬಾ ಪ್ರಿಕಾಷನ್ಸ್ ತೊಗೊಬೇಕು. ಬಾಣಂತಿಯರೆಲ್ಲ ಇರ್ತಾರೆ, ಬಟ್ಟೆಗಳೆಲ್ಲ ಒಣಗಲ್ಲ, ಹಸಿ ಹಸಿಯಾಗೇ ಇರುತ್ತೆ. ಸೊ ಮಕ್ಳಿಗೆ ಅದನ್ನೇ ಡೈರೆಕ್ಟಾಗಿ ಯೂಸ್ ಮಾಡಬೇಡಿ. ಆದಷ್ಟು ಸ್ವಲ್ಪ ಅಯನ್ ಮಾಡಿಬಿಟ್ಟು ಮಕ್ಳಿಗೊಂದು ಇನ್ನರ್ ವೇರ್ಸ್ ಆಗಲಿ ಇಲ್ಲ ಬಾಣಂತಿಯರಿಗೆ ಬಟ್ಟೆಗಳಾಗಲಿ, ಆದಷ್ಟು ಫಂಗಸ್ ಎಲ್ಲ ಇರುತ್ತೆ. ಸೊ ಬಿಸಿಲು ಬಿದ್ದು ಒಣಗೋ ಅಷ್ಟು ಬಟ್ಟೆಗಳು ಚೆನ್ನಾಗಿ ಗರ್ಗರಿಯಾಗಿ ಒಣಗಿರಲ್ಲ, ನೆರಳಲ್ಲೇ ಒಣಗಿಸಿರ್ತೀವಿ, ಅಂದರೆ ಸ್ವಲ್ಪ ಗಾಳಿಲೇ ಒಣಗಿರುತ್ತೆ ಬಟ್ಟೆಗಳು. ಸೊ ಅದರಿಂದ ನಾ ಐರನ್ ಮಾಡಿಬಿಟ್ಟು ಕೊಡಿ ಮಾ ಬಾಣಂತಿಯರಾಗಲಿ ಚಿಕ್ಕ ಮಕ್ಳಿಗಾಗಲಿ. ಇಲ್ಲ ಆದಷ್ಟು ಎಲ್ಲರೂ ಒಂದು ಇನ್ನರ್ ವೇರ್ಸ್, ಆದಷ್ಟು ಇನ್ನರ್ ವೇರ್ಸ್ ಎಲ್ಲ ಸ್ವಲ್ಪ ಐರನ್ ಮಾಡಿ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಇದಷ್ಟೆಲ್ಲ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ ನಿಮ್ಮ ಹತ್ರನೂ ಶೇರ್ ಮಾಡಿದ್ದೀನಿ. ಮತ್ತು ಸ್ಕೂಲ್ಗೆ ಹೋಗೋದಾಗಲಿ ಮಕ್ಕಳಿಗೆ ತುಂಬ ಚಿಕ್ಕ ಮಕ್ಕಳಾದರೆ ಟೂ ಡೇಸ್ ಲೀವ್ ಹಾಕಿಸ್ಬಿಡಿ, ಅದರಿಂದ ಏನೂ ಇಶ್ಯೂಸ್ ಆಗೋದಿಲ್ಲ. ತುಂಬ ಆಮೇಲೆ ವೈರಲ್ ಫೀವರ್ ಬಂದು ಸಫರ್ ಮಾಡೋದ್ಕಿಂತ ಆವಾಗ one week four days leave ಹಾಕ್ಸೋದ್ಕಿಂತ ಇವಾಗ ಒಂದು ಟೂ ಡೇಸ್ ಮನೇಲಿ ಇದ್ದರೆ ಏನೂ ತೊಂದರೆ ಆಗೋದಿಲ್ಲ.
ಹಾಗಾಗಿ ಮತ್ತು ಏನು ಇವಾಗೇನು ಟೆಸ್ಟು ಎಕ್ಸಾಮ್ಸು ಏನು ಅಷ್ಟು ಇಂಪಾರ್ಟೆನ್ಸ್ ಆಗೇನು ನಡೀತಾ ಇಲ್ಲ. ರಜೆ ಹಾಕ್ಸೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನ್ನ ಭಾವನೆ. ನಿಮಗೆ ಹೇಗೆ ಅನಿಸುತ್ತೋ ನೀವು ಹಾಗೆ ಮಾಡಿ, ಬಟ್ ನಾನು ಹೇಳ್ತಾ ಇರೋದಷ್ಟೇ. ಮತ್ತು ಇದು ಇನ್ನೂ ಫೈವ್ ಡೇಸ್ ಹೀಗೆ ಇರೋದ್ರಿಂದ ವೆಹಿಕಲ್ಸ್ ಆಗಲಿ ಆಚೆ ಟೂ ವೀಲರ್ಸ್, ಎಕ್ಸ್ಪೆಷಲಿ ಟೂ ವೀಲರ್ಸ್ನ ಸ್ವಲ್ಪ ಅವಾಯ್ಡ್ ಮಾಡಿ ಓಡಿಸೋದು. ಫೋರ್ ವೀಲರ್ ಆದ್ರೂ ಸ್ವಲ್ಪ ಸ್ಪೀಡ್ ಕಂಟ್ರೋಲ್ ಮಾಡಿ. ಅದು ಆದಷ್ಟು ಗಾಳಿ ಏನಿಲ್ಲ, ಬಟ್ ಅಂದ್ರೂ ಮಳೆ ಇರೋದ್ರಿಂದ ಮರಗಳ ಕೆಳಗಡೆ ಎಲ್ಲ ಸ್ವಲ್ಪ ಗಾಡಿ ಪಾರ್ಕ್ ಮಾಡೋದನ್ನೆಲ್ಲ ಅವಾಯ್ಡ್ ಮಾಡಿ. ಇಷ್ಟೆಲ್ಲ ಇನ್ಫಾರ್ಮೇಷನ್ಸ್ ನಿಮಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ, ನಿಮಗೂ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಇನ್ನು ಮೋರ್ ಇನ್ಫಾರ್ಮೇಷನ್ಸ್ ಆಗಲಿ, ಇಲ್ಲ ನನಗೇನು ಗೊತ್ತಿದೆಯೋ ಅದನ್ನ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತಾ ಇರ್ತೀನಿ. Thank you for watching. See you in the next video. Thank you.